ಪ್ರಿಯ ವೀಕ್ಷಕರೇ, ಅಕ್ಷರಕ್ರಾಂತಿ ಸುದ್ದಿವಾಹಿನಿಗೆ ಸ್ವಾಗತ.
ಮಹೇಶ್ ಎಲ್ಲ ಪೋಟರ್.
ಹ್ಮ್ ಹ್ಮ್
ನಾವು ಫಸ್ಟಿಗೆ ಜಾಗ ತೊಗೊಳ್ಬೇಕಾರೆ ಈಶಪ್ಪಣ್ಣನ ಮನೆ ಹತ್ರ ಹೋಗಿದ್ವಿ.
ಹ್ಮ್
ಕಡೆಗೆ ಅವ್ರ ವಾಚ್ಮ್ಯಾನ್ ತಂದೆಯವ್ರು ಬಂದಿದ್ರು.
ಹ್ಮ್
ಕಡೆ ನಾಲ್ಕು ಜನ ಕರ್ಕೊಂಡು ಹೋಗಿದ್ರು ಇಲ್ಲಿಂದ.
ಹ್ಮ್
ಅವರ ಬಗ್ಗೆ ಅಷ್ಟು ಮಾತಾಡ್ತಿದ್ರು. 1.55ಕ್ಕೆ ಮಾತು ಮುಗಿಸಿದ್ರು ಒಂದ್ ಗುಂಟೆಗೆ.
ಗುಂಟೆಗೆ ಹ್ಮ್ ಹ್ಮ್
ಕಡೆ 3,10,000 ಕೊಟ್ಟಾರ. ಕಡೆಗೆ ಸೆಕೆಂಡ್ ಬಂದಾಗ ಒಬ್ಬ ವಾಚ್ಮ್ಯಾನ್ ಬಂದಿದ್ದ, ಅರಣ್ಯ ಇಲಾಖೆ ವಾಚ್ಮ್ಯಾನ್ ಬಂದು ಮಾತಾಡೋಗಿದ್ರು.
ಹ್ಮ್ ಹ್ಮ್
ಕಡೆಗೆ ಅಡ್ಡಿಲ್ಲ, ನನ್ 3 ತಿಂಗಳ ಕಟ್ಟಾಕ ಕೊಡ್ತೇವೆ ಅಂತ ಹೇಳಿದ್ರು.
ಹ್ಮ್
ಈಗ ಒಂದ್ ವರ್ಷ ಆದ್ರೂ ಕಟ್ಲಿಕ್ಕೆ ಕೊಡ್ಲಿಲ್ಲ.
ಹ್ಮ್ ಅಲ್ಲ, ವಾಚ್ಮನ್ರು ದುಡ್ಡು ತಗೊಂಡ್ರ?
ಈಗ ಏನ್ ಹೇಳ್ತಾರ ವಾಚ್ಮ್ಯಾನ್ ಅವ್ರ ಸೆಕೆಂಡ್ ದುಡ್ಡು ತಗೊಂಡು ನೋಡಿದ್ದು ಹೌದು.
ಅವನೇ ಲೆಕ್ಕ ಮಾಡ್ಕೊಟ್ಟನ್ರಿ ಇಷ್ಟಪ್ಪನ ರೀ.
ಎಷ್ಟು ದುಡ್ಡು ತಗೊಂಡ್ರು?
1.55 ಅವ್ರು ತಗೊಂಡೋಗ್ಯಾರ, 1.55 ಇಷ್ಟಪಣ ತಗೊಂಡೋಗ್ಯಾರ.
ಈ ಸುಮ್ಮನೆ ರೊಕ್ಕ
1.55 ಇಸಪ್ಪಣ್ಣ ತಗೊಂಡಿದ್ದಾನೆ, 1.55 ವಾಚ್ಮನ್ ತಗೊಂಡಿದ್ದಾರೆ.
1.55 ವಾಚ್ಮ್ಯಾನ್ ತಗೊಂಡೋಗ್ಯಾರ. ಹೌದು, ಅರಣ್ಯ ಇಲಾಖೆ ವಾಚ್ಮ್ಯಾನ್.
ಯಾವುದು ಅರಣ್ಯ ಇಲಾಖೆ ವಾಚ್ಮನ್ರ? ವಾಚ್ಮನ್ರ ಹೆಸರು ಗೊತ್ತಿದೆಯಾ ನಿಮಗೆ?
ವಾಚ್ಮ್ಯಾನ್ ಹೆಸರು ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ಲ. ಓಕೆ ಓಕೆ, ನೀವು ಅವ್ರನ್ನ ಗುರ್ತ ಮಾಡ್ತೀರಾ?
ಅವ್ರನ್ನ ಗುರ್ತ ಮಾಡ್ತೀರಾ? ಅವ್ರವ್ರು ಗುರ್ತ ಮಾಡ್ತಾರೆ.
ಗುರ್ತ ಮಾಡಿ ತೋರ್ಸರಿ ಸರ್.
ಸರಿ, ಓಕೆ, ಸರಿ, ಓಕೆ.
ನಾವು
ಅರಣ್ಯ ಭೂಮಿ ಮಾರಾಟ ದಂಧೆಯಲ್ಲಿ ಅರಣ್ಯ ಇಲಾಖೆಯವರ ಶಾಮೀಲು. ಖಚಿತ ಮಾಹಿತಿಯ ಮೇರೆಗೆ ದೂರು ದಾಖಲಿಸಲಾಗಿದೆ. ಅಕ್ಷರಕ್ರಾಂತಿ ಸುದ್ದಿ ಬಳಗದಿಂದ ದೂರು ದಾಖಲು. ನೂರಾರು ಅಮಾಯಕರಿಗೆ ವಂಚಿಸಿರುವ ತಂಡ. ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಸಹಾಯಕ ಆಯುಕ್ತರು ಸಿರ್ಸಿ, DYSP, ಹೀಗೆ ಅನೇಕ ಅಧಿಕಾರಿಗಳಿಗೆ ದೂರು. ಅರಣ್ಯ ಭೂಮಿ ಮಾರಾಟ ಮಾಡಿ ವಂಚಿಸುವವರ ವಿರುದ್ಧ ದೂರು. ಖಚಿತ ಮಾಹಿತಿಯ ಮೇರೆಗೆ ದೂರು. ನೂರಾರು ಅಮಾಯಕರಿಗೆ ವಂಚಿಸಿರುವ ತಂಡ. ಕೆಲವು ಮನೆಗಳಿಗೆ ಮನೆ ನಂಬರ್ ನೀಡಿರುವ ಗ್ರಾಮ ಪಂಚಾಯತ್ ಅಧಿಕಾರಿಗಳು. ಅರಣ್ಯ ಭೂಮಿಯನ್ನೇ ಮಾರಾಟಕ್ಕಿಳಿದ ಖದೀಮರ ತಂಡ. ಕಳೆದ 2 ದಿನಗಳಿಂದ ಅರಣ್ಯ ಭೂಮಿ ಮಾರಾಟ ದಂಧೆಯ ಬೆನ್ನು ಹತ್ತಿದ್ದ ಅಕ್ಷರಕ್ರಾಂತಿ ತಂಡಕ್ಕೆ ಹಲವು ದಾಖಲೆಗಳು ಲಭಿಸಿದ್ದು, ಅರಣ್ಯ ಇಲಾಖೆಯವರ ಶಾಮೀಲಾತಿ ಈ ದಂಧೆಯಲ್ಲಿ ಇರುವುದು ಖಚಿತವಾಗಿದೆ. ಈ ಬಗ್ಗೆ ಖಚಿತ ಮಾಹಿತಿ ದೊರೆತಿದ್ದು, ಈ ಸಂಬಂಧ ಅಕ್ಷರಕ್ರಾಂತಿ ಸುದ್ದಿವಾಹಿನಿಯಿಂದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, SP, DYSP, ಸಹಾಯಕ ಆಯುಕ್ತರು ಸಿರ್ಸಿ ಹಾಗೂ ಇನ್ನಿತರ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ. ಪ್ರಕರಣ ದಾಖಲಿಸಿಕೊಂಡು ವಂಚಕರ ಮೇಲೆ ಕಾನೂನು ರೀತ್ಯ ಕ್ರಮ ಜರುಗಿಸುವಂತೆ ಆಗ್ರಹಿಸಲಾಗಿದೆ. ದಿನದಿಂದ ದಿನಕ್ಕೆ ಅರಣ್ಯ ಭೂಮಿ ಮಾರಾಟ ದಂಧೆಯ ವಿವರ ಹೊರಬೀಳುತ್ತಿದ್ದು, ವಂಚಕ ವ್ಯಕ್ತಿಗಳ ಜೊತೆ ಅರಣ್ಯ ಇಲಾಖೆಯವರು ಹಾಗೂ ಗ್ರಾಮ ಪಂಚಾಯಿತಿಯವರು ಶಾಮೀಲಾಗಿದ್ದಾರೆ ಎನ್ನುವ ಮಾಹಿತಿಯು ಲಭ್ಯವಾಗುತ್ತಿದೆ. ಇನ್ನು ಅನೇಕ ಜನರಿಗೆ ನೋಟರಿ ಮಾಡಿಸಿ ಅಗ್ರಿಮೆಂಟ್ ಮಾಡಿ ನೀಡಲಾಗಿದ್ದು, ಇನ್ನು ಕೆಲವರಿಗೆ ನೋಟರಿ ಮಾಡದೇ ಬಾಂಡ್ ಪೇಪರ್ ನೀಡಲಾಗಿದೆ. ಒಟ್ಟಿನಲ್ಲಿ ಅಮಾಯಕರನ್ನು ವಂಚಿಸಿರುವ ತಂಡ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿದರೆ ಇನ್ನಷ್ಟು ಪ್ರಕರಣಗಳು ಹೊರಬರಲಿದೆ. ಅಕ್ಷರಕ್ರಾಂತಿ ಸುದ್ದಿವಾಹಿನಿ ಮುಂದಿನ ವರದಿಯಲ್ಲಿ ಇನ್ನಷ್ಟು ಮಾಹಿತಿಯನ್ನು ನೀಡಲಿದ್ದು, ನಿರೀಕ್ಷಿಸಿ. ನಿಮ್ಮ ಹೆಸರೇನಮ್ಮ? ನಿಮ್ಮ ಹೆಸರು?
ಪುಟ್ಟವ್ವ. ಹ್ಞೂ, ಪುಟ್ಟವ್ವ ಎಲ್ಲಪ್ಪ ಒಡ್ಡಾರಿ.
ಹಾಂ,
ಆಮೇಲೆ ಜಾಗ ಐತಿ ಅನ್ನತ್ಲೆ ನಾವು ಹೋಗಿ ನೋಡ್ಕೊಂಡಿರಿ ಒಂದ್ಸಲ ರೀ.
ಯಾವ ಊರಿಗೆ?
ಇಲ್ಲಿ ಬಸಳಿ ಕೊಪ್ಪ ರೀ.
ಬಸಳೆಗೊಪ್ಪ.
ಬಸಳೆಕೊಪ್ಪ. ಹಾಂ
ಹಾಂ, ಐತಿ ಅನ್ನತ್ಲೆ ಹೋದ್ವಿ ರೀ.
ಹ್ಞೂ
ಹೋಗಿ ನೋಡಿದ್ವಿ, ನೋಡತ್ಲೆ ಇಷ್ಟ ಆತು ಅಂತ ಹೇಳಿ ಮಾತಾಡಿದ್ವಿ ರೀ.
ಹಾಂ
ಅವ್ರದ್ದು ಬಂದಾರ, ಇಷ್ಟಪಣ್ಣ ಬಂದ್ರಿ.
ಹಾಂ.
ಇದ ವಾಚ್ಮನ್ ಅಪ್ಪ ಬಂದಾರಿ.
ಯಾರವರು ವಾಚ್ಮ್ಯಾನ್ ಯಾರವರು?
ವಾಚ್ಮನ್ ಅದ ಗೊತ್ತಿಲ್ರಿ ಸರ್.
ಹಾಂ ಹಾಂ.
ಅವ್ರ ತಂದೆ ರೀ. ಮತ್ತೆ ಅಷ್ಟೆಲ್ಲ ಇದು ಒಂದು 60-70 ಮಟ ಹೋಗತಿದ್ದು ಜಾಗಕ್ಕ ಅಂದ್ರಿ.
ಹಾಂ.
ನಮ್ಗೆ ಅಷ್ಟೆಲ್ಲ ಕೊಡಕ್ ಆಗಲ್ರಿ ಸರ, ಮತ್ತು ನಮ್ದು ಪರಿಸ್ಥಿತಿ ಗಂಭೀರ ಐತಿ, ನೋಡ್ರಿ, ನೋಡಿ ಮಾತಾಡ್ರಿ ಅಂತ ಹೇಳಿದ್ರಿ ನಾನು. ಇಲ್ಲ, 1.70 ಕೊಡ್ರಿ ಅಂದ್ರಿ.
ಗುಂಟೆಗೆ?
1.70 ಲಕ್ಷ ಕೊಡ್ರಿ ಅಂದ್ರಿ.
ಹಾಂ.
ಅಂದ್ಗಟ್ಲೆ ನಾ ಏನಂದ್ರಿ, 1.55 ಕೊಡ್ತೇವ್ರಿ, ನಮ್ಗೆ ಇಲ್ಲ ರೀ, ನಾವು ದುಡ್ದ ತಂದು ಕೊಡ್ಬೇಕು ಅಂತ ಹೇಳಿದ್ರಿ ನಾನು. ಆಯ್ತಮ್ಮ ಹಂಗಾರ ಅಂತ ಹೇಳಿದ್ರಿ ಅವ್ರು. ಅಂದ್ಗಟ್ಲೆ ಹಂಗಾರ ರೊಕ್ಕ ತಗೊಂಡು ಹೋದ್ರಿ ಸರ್. ಕಡಿಮೆ ಆದ್ಗಟ್ಲೆ ರೊಕ್ಕನ ಹಿಡಿಲಿಲ್ರಿ ಸರ್ ಅವ್ರು. ವಾಪಸ್ ಕಳ್ಸಿದ್ರಿ. ಅಷ್ಟು ಸರಿ ಮಾಡ್ಕೊಂಡ ಬರ್ರಿ ಹುಡ್ಗುಂದು ಅಲ್ಲೇ ಇಲ್ಲೇ ಎಲ್ಲೆಲ್ಲ ಹೋಗಿ ದೊರ್ದಾಕ ಹೇಟಿ ಬೇಡ ಬೇಡ, ಅಷ್ಟು 55,000 ರೂಪಾಯಿ ನಾವು ಫಸ್ಟಿಗೆ ಹೋಗಿ ಕೊಟ್ಟು ಬಂದಿವ್ರಿ. ಅವ್ ವಾಚ್ಮನ್ ತಂದಿನೂ ಬಂದಿದ್ರಿ ಅಲ್ಲಿ, ಯಾರಲ್ಲೇ ಇಷ್ಟಪಣ್ಣನ ಹತ್ರ ರೀ. ಅವಾಗ ಅವ್ರ ಇದ್ರಿಗೆ ನಾವು ರೊಕ್ಕ ಎಣ್ಸಿ ಅಕ್ಬರಣ್ಣ, ನಾಗರಾಜ, ನಾವು ತಾಯಿ ಮಗ ಕೂಡ ಹೋಗಿ ಕೊಟ್ಟು ಬಂದಿವ್ರಿ. ಮತ್ತು ತಿಂಗಳ ಒಳಗನ ನಮ್ಗೆ ಮುಟ್ಟಿಸ್ಬೇಕು ಅಂದ್ರಿ. ತಿಂಗಳ ಒಳಗ ಮತ್ತು ಅದನ್ನ ಅಡ್ಜಸ್ಟ್ ಮಾಡ್ರಿ, ನಾವು ಅದನ್ನ ಎರಡನೇ ಸಲನು ಅಷ್ಟ ಕೊಟ್ಟು ಬಂದೇನ್ರಿ ಸರ್ ನಾನು. 1 ರೂಪಾಯಿ 55.
ಟೋಟಲಿ ಎಷ್ಟು ಕೊಟ್ರಿ? ಎಷ್ಟು ಹಣ ಕೊಟ್ರಿ ಎರಡು ಸಲ?
3,10,000 ರೂಪಾಯಿ ಕೊಟ್ಟೇನ್ರಿ.
3,10,000 ಕೊಟ್ಟಿದ್ದೀರಿ.
ಕೊಟ್ಟೇನ್ರಿ.
ಈಗ ಆವಾಗ ಯಾರಿದ್ರು?
ಅವಾಗ ಎರಡನೇ ಸಲನು ಅಕ್ಬರ್ನ ಇದ್ರಿ, ನಾಗರಾಜನ ಇದ್ರಿ, ವಾಚ್ಮಾನ್ ಇದ್ರಿ.
ವಾಚ್ಮ್ಯಾನ್ ಇದ್ರು.
ವಾಚ್ಮಾನ್ ಇದ್ರಿ. ಫಸ್ಟಿನ ಸಲ ವಾಚ್ಮಾನ್ ತಂದಿ ಇದ್ರಿ. ವಾಚ್ಮಾನ್ ತಂದಿನ ಇದ್ರಿ.
ಫಸ್ಟ್ ಸಲ. ಎರಡನೇ ಸಲ ವಾಚ್ಮ್ಯಾನ್ ಇದ್ರು.
ಎರಡನೇ ಸಲ ವಾಚ್ಮಾನ್ ಇದ್ರಿ.
ವಾಚ್ಮ್ಯಾನ್ ಇದ್ರು.
ಹೌದು.
ನೀವು ಆ ನಂಬಿಕೆ ಮೇಲೆ ಕೊಟ್ರಿ.
ಹ್ಞೂ, ಆ ನಂಬಿಕೆ ಮ್ಯಾಲ ಕೊಟ್ಟಿವ್ರಿ ನಾವು.